Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೇನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಹಾಗೇನು ಗೇಮ್ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಒಂದೊಳ್ಳೆ ಗೇಮ್ ತೊಗೊಂಡು ಬಂದಿದ್ದೀನಿ ಮುಂದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಏನು ಗೇಮ್ ಅಂತ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಅದಕ್ಕೂ ಮುಂಚೆ ನಾನು ಗೇಮಿಗೆ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸೊ ಗೇಮಿಗೆ ಬೇಕಾಗಿರುವಂಥ ಐಟಮ್ಸ್ ಇಲ್ಲಿದೆ. 5 ಸ್ಟಾರು, ಹಾಗೆಯೇ ಡೈರಿ ಮಿಲ್ಕ್, ಹಾಗೆ ಮಂಚ್, ಜೇಮ್ಸು ಇದೆಲ್ಲ ತೊಗೊಂಡು ಬಂದಿದ್ದೀನಿ. ಕೆಲವೊಂದು ಚಿಪ್ಸ್ ಎಲ್ಲ ತೊಗೊಬಂದಿದ್ದೀನಿ. ಸೊ ಇಲ್ಲಿ ಬೌಲು ಇದೆ. ಇವಾಗ ಏನು ಗೇಮ್ ಅಂತ ಹೇಳಿದರೆ, ನಾನಿವಾಗ ಇದೊಂದೊಂದೇ ಬೌಲ್ನ ತೆಗೆದು ಹೀಗಿಟ್ಟು ಚಿಪ್ಸನ್ನು ಓಪನ್ ಮಾಡಿ ಇದಕ್ಕೆ ಹಾಕಿ ಇದ್ರ ಮೇಲೆ ಹೀಗಿಟ್ಟಿರ್ತೀನಿ, ಹೀಗಿಟ್ಕೊಳ್ತೀನಿ. ಸೊ ಆವಾಗ ನನ್ನ ಸಿಸ್ಟರ್ ಬಂದು ನಾನು ಯಾವುದನ್ನು ಅವಳು ಇದನ್ನು ಟೇಸ್ಟ್ ಮಾಡಿ ನಾನು ಯಾವ್ದು ತಿಂತಾ ಇದ್ದಾಳೆ, ಅದ್ರ ಫ್ಲೇವರ್ ಏನು ಅಥವಾ ಯಾವುದು ನೇಮ್ ಅಂತ ಅವಳು ಗೆಸ್ ಮಾಡಬೇಕು. ಸೊ ಇದು ಗೇಮ್ ಆಗಿರುತ್ತೆ. ಮೊದಲಿಗೆ ಅವಳನ್ನ ರೂಮಿಗೆ ಕಳಿಸಿ ಇದನ್ನು ಅರೇಂಜ್ ಮಾಡೋಣ. ರೆಡಿನಾ ಗೇಮ್ಗೆ? ಓಕೆ, ಒಳಗೋಗಿ. ಸ್ವಲ್ಪ ಮನೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ, ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಹಾಗಾಗಿ ಏನೋ ಅಂದ್ಕೊಳ್ಬೇಡಿ. ಸೊ ಇವಾಗ ನಾನು ಈ ರೀತಿ ಚಿಪ್ಸನ್ನು ಓಪನ್ ಮಾಡಿ, ಈ ರೀತಿ ಹಾಕಿ ಹೀಗಿಟ್ಕೊಳ್ತೀನಿ. ನನ್ನ ತಂಗಿ ಅಲ್ಲಿಂದ ಬರ್ತಾನೆ ಬ್ಲೈಂಡ್ ಫೋಲ್ಡ್ ಮಾಡ್ಕೊಂಡು ಬರ್ತಾಳೆ, ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಬರ್ತಾಳೆ. ಸೊ ಅವಳು ಅವಾಗ ಗೆಸ್ ಮಾಡ್ತಾಳ ಇಲ್ವಾ ಅಂತ ಗೊತ್ತಾಗುತ್ತೆ. ಅವಳು ಈ ಥರ ಸ್ನ್ಯಾಕ್ಸ್ ಎಲ್ಲ ಜಾಸ್ತಿ ತಿಂತಾಳೆ, ಮೇ ಬಿ ಗೆಸ್ ಮಾಡ್ಬೋದು. ನಾನು ತುಂಬ ಕಮ್ಮಿ ಈ ಥರ ಸ್ನ್ಯಾಕ್ಸ್ ಎಲ್ಲ ತಿನ್ನೋದು. ನಾನು ಏನಿದ್ರು ಪಾನಿಪುರಿ, ಗೋಬಿ ಮಂಚೂರಿ ಇದೇ ಜಾಸ್ತಿ. ಸೊ ನಿಮಗೆ ಯಾರಿಗಾದ್ರೂ ಗೋಬಿ ಮಂಚೂರಿ ರೆಸಿಪಿ ಬೇಕು ಅಂತ ಹೇಳಿದರೆ, ಈಗೆಲ್ಲೂ ಸಿಗ್ತಾ ಇಲ್ಲಲ್ಲ, ಸೊ ಮನೇಲೇ ಮಾಡಿ ತೋರಿಸ್ತೀನಿ. ಬೇಕಿದ್ರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ರೀತಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಅವಳು ಇವಾಗ ಇದನ್ನು ಗೆಸ್ ಮಾಡಬೇಕು. ನನ್ನ ಪ್ರಕಾರ ನಾನು ಯಾವುದನ್ನು ಗೆಸ್ ಮಾಡಲ್ಲ, ಯಾಕಂದರೆ ನನಗೆ ಇದನ್ನು ತಿಂದು ಗೊತ್ತಿಲ್ಲ, ಟೇಸ್ಟ್ ತಿಂದಿದ್ದೀನಿ. ಮಕ್ಕಳು ತಿಂದಾಗ ಏನೋ ಒಂದು 2-3 ತಿಂದಿರ್ಬೋದು, ನಂಗೆ ಟೇಸ್ಟು ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ. ಹಾಗೇನು ಇದೇ ಪ್ರೊಸೀಜರ್ ನನ್ನ ತಂಗಿನೂ ಮಾಡ್ತಾಳೆ. ಸೊ ನಾನು ಗೆಸ್ ಮಾಡಬೇಕು. ತುಂಬ ಚಿಕ್ಕೋರಿದ್ದಾಗ, ಈಗೇನು ಜಾಸ್ತಿ ವಯಸ್ಸಾಗಿಲ್ಲ, ಆದರೂ ತುಂಬ ಚಿಕ್ಕೋರಿದ್ದಾಗ ತಿಂದಿರೋದು. ಇದಂತೂ ಕಂಡುಹಿಡಿತೀವಿ, ನಾನು ಕಂಡುಹಿಡಿತೀನಿ, ನನ್ನ ತಂಗಿನೂ ಕಂಡುಹಿಡಿತಾಳೆ.
ಸೊ ಇದು ಅದು ಸಪ್ರೇಟಾಗಿ ಹಾಕಲ್ಲ, ಒಟ್ಟಿಗೆ ಹಾಕ್ತೀನಿ, ಯಾಕಂದರೆ ಕಲರ್ ಚೇಂಜ್ ಇದೆ, ಗೊತ್ತಾಗುತ್ತೆ. ಟ್ವಿಸ್ಟ್ ಇರೋದೇನೆಂದರೆ ಬ್ಲೈಂಡ್ ಫೋಲ್ಡ್ ಮಾಡಿದ ಮೇಲೆ ಹೇಗೆ ಕಂಡುಹಿಡಿತೀವಿ ಅನ್ನೋದೇ ಟ್ವಿಸ್ಟ್ ಇರೋದು. ಸೊ ಇವಾಗ ನನ್ನ ತಂಗಿನ ಕರಿತೀನಿ, ನೋಡೋಣ. ಬ್ಲೈಂಡ್ ಫೋಲ್ಡ್ ಮಾಡಿ ನನ್ನ ತಂಗಿನ ಕರ್ಕೊಬಂದಿದ್ದೀನಿ, ಅವಳು ಏನು ಗೆಸ್ ಮಾಡ್ತಾಳ ಇಲ್ವಾ ನೋಡೋಣ. ತಗೋ, ಇದೇನು ಅಂತ ಗೆಸ್ ಮಾಡು.
ಚಾಕ್ಲೇಟ್.
ಯಾವುದು ಚಾಕ್ಲೇಟೇ? ನೇಮ್ ಏನು?
ಯಾವತ್ತು ತಿಂದಿಲ್ಲ ಫ್ಲೇವರ್.
ಫ್ಲೇವರ್ ಇಡಬೇಕು.
ಏ, ಇದು ಯಾವುದೋ ಹುಣ್ಸೆಹಣ್ಣಿನ ಅನ್ಸುತ್ತೆ.
ರಾಂಗ್. ಸೊ ನನ್ನ ತಂಗಿ ಮೊದಲನೇದು ರಾಂಗ್ ಹೇಳಿದ್ದಾಳೆ. ಸೊ ಎರಡನೇದು ನೋಡೋಣ. ಇದು ನಾನು ಆಗಲೇ ಹೇಳ್ದಾಗೆ ಗ್ಯಾರಂಟಿ ಕಂಡುಹಿಡಿತಾಳೆ, ನೋಡೋಣ.
ಜೇಮ್ಸ್ ಇದು.
ಕರೆಕ್ಟ್.
ಟ್ರಯಾಂಗಲ್ ಬರುತ್ತೆ ಅದು, ಬಟ್ ಗೊತ್ತಿಲ್ಲ ಯಾವುದಂತ. ಟ್ರಯಾಂಗಲ್ ಬರುತ್ತೆ.
ರಾಂಗ್. ಇದ್ಯಾವುದು ನನ್ನ ತಂಗಿ ಕರೆಕ್ಟಾಗಿ ಹೇಳಿಲ್ಲ.
ಲೇಸಿದು.
ಯಾವುದು?
ಆರೆಂಜ್ ಪ್ಯಾಕೆಟಾ?
ಕರೆಕ್ಟ್. ಇದೊಂದು ಕರೆಕ್ಟಾಗಿ ಹೇಳಿದ್ದಾಳೆ.
ಗ್ರೀನ್ ಪ್ಯಾಕೆಟ್ ಅನ್ಸುತ್ತೆ ಇದು, ಮತ್ತು ಖಾರ ಹೊಡಿತಿದೆ.
ಹ್ಞೂ, ಯಾವುದು? ನೇಮೇನು?
ಕುರ್ಕುರೆನೇ, ಗ್ರೀನ್ ಪ್ಯಾಕೆಟ್ ಅನ್ಸುತ್ತೆ.
ಹ್ಞೂ, ನೆಕ್ಸ್ಟ್.
ಇದು ಇದು ಗೊತ್ತಾಗ್ತಿಲ್ಲ. ಕುರ್ಕುರೆ ಗೊತ್ತಾಗ್ತಿಲ್ಲ.
ಸಾಲ್ಟ್ ಅಂದರೆ ಯೆಲ್ಲೋ ಕಲರ್ದು
ಹೌದಾ?
ಅನ್ಸುತ್ತೆ.
ಯೆಲ್ಲೋ ಕಲರಾ?
ಹಾಂ, ಇದು
ಹಾಂ, ತಿನ್ನು, ಖಾಲಿ ಮಾಡಿ. 3 ಕರೆಕ್ಟ್ ಹೇಳಿದ್ದಾರೆ. ಇದು ಫೈನಲ್ ಆಗಿ ಮಾಡಬೇಕು. ನಾನು ಹಿಂಗೆ ಬಾಯಿಗೆ ಹಾಕ್ತೀನಿ, ಅದು ಟೇಸ್ಟ್ ಮಾಡಿ ಏನು ಅಂತ ಹೇಳ್ಬೇಕು.
ಅವಳ ಕೈ ಕೊಡಿಲ್ಲ ಅಂದರೆ.
ಬಾಯಿಗೆ ಹಾಕೊಳ್ಳಕ್ಕ?
ಹ್ಞೂ.
ಸರಿ, ಓಕೆ. ಹ್ಞೂ.
ಏಯ್, ಪುಡಿನ ಇದು? ಏ, ಅಕ್ಕಿ ಹಿಟ್ಟಿದು.
ಸೊ ಸುಮ್ಮನೆ ಸ್ಪೆಷಲಾಗಿ ನಾನು ಚಿಲ್ಲಿ ಪೌಡ್ರ್ ಹಾಕೋಣ ಅಂದ್ಕೊಂಡೆ, ಮಿಸ್ ಆಗಿ ಅಕ್ಕಿ ಹಿಟ್ಟು ತೊಗೊಂಡು ಬಂದಿದ್ದು.
ನಂಗೆ
ನನ್ನ ತಂಗಿ 3 ಕರೆಕ್ಟಾಗಿ ಗೆಸ್ ಮಾಡಿದಾಳೆ, ಇನ್ನು ಮಿಕ್ಕಿದ್ದೆಲ್ಲ ರಾಂಗ್. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಇವಾಗ ನಾನು ಗೆಸ್ ಮಾಡಬೇಕು, ನೋಡೋಣ. ನಾನು ಇಷ್ಟು ನೋಡ್ಕೊಂಡಿದ್ದೀನಿ, ಆದರೂ ಎಕ್ಸ್ಚೇಂಜ್ ಮಾಡಿ ಕೊಟ್ಟರು ನಾನು ಕರೆಕ್ಟಾಗಿ ಗೆಸ್ ಮಾಡಲ್ಲ, because
ಇದು ಆಕ್ಚುಲಿ ಚೆನ್ನಾಗಿರೋ.
ನಾನು ಇದನ್ನು ಯಾವುದು ತಿನ್ನಲ್ಲ, ಆ ಕಾರಣದಿಂದ ನಂಗೆ ಗೆಸ್ ಮಾಡೋಕ್ಕಾಗೋದೇ ಇಲ್ಲ. ಟ್ರೈ ಮಾಡೋಣ. ಈಗ ನೋಡ್ಕೊಂಡಿರೋದ್ರಿಂದ ಸ್ವಲ್ಪ ಗೆಸ್ ಆಗ್ಬೋದು. ಆದರೂ ಫೈನಲ್ ವಿನ್ನರ್ ಅವಳು. ನಾನು 3ಗಿಂತ ಏನಾದರೂ ಕಮ್ಮಿ ಹೇಳಿದರೆ ಅವಳೇ ವಿನ್ನರ್, ಅಥವಾ ಜಾಸ್ತಿ ಹೇಳಿದರೆ ನಾನು ವಿನ್ನು. ನೋಡ್ಕೊಳ್ಳೋಣ. ನಾನು ನೋಡ್ಕೊಂಡಿದ್ದೀನಿ, ಆದರೂ ಟ್ರೈ ಮಾಡ್ತೀನಿ.
ನೀನು ಅಲ್ಲಿ ಒಳಗಡೆ ಇದ್ದ ಬಟ್ಟೆ ಕಟ್ಕೊಂಬ.
ಸೊ ನೋಡ್ಕೊಂಡಿದ್ದೀನಿ ನಾನು ಒಳಗೋಗಿ ಅವಳೆಲ್ಲ ಅರೇಂಜ್ ಮಾಡ್ಕೊಳ್ಳೋದು, ಎಕ್ಸ್ಚೇಂಜ್ ಮಾಡೋದಾದರೆ ಮಾಡ್ಬೋದು. ಏನು ಮಾಡ್ಕೊಂಬರ್ತಾಳೋ ಅದು ಅವಳು ಅರೇಂಜ್ಮೆಂಟ್ ಮಾಡಿಕೊಂಡು ಕರೆಯೋವರೆಗೂ ನಾನು ಒಳಗೂ ಇರ್ತೀನಿ. ಅವಳೆಲ್ಲ ಅರೇಂಜ್ ಮಾಡ್ಕೊಂಡು ಕರೀತಾಳೆ.
ಕೆಳಗಡೆ ಕಾಣಿಸ್ತಿದೆ ನೋಡಿ.
ಇಲ್ಲ, ಚೂರು ನಾನು ಕಾಣಂಗೆ ಅದು ಕಾಣಂಗೆ ಕಟ್ಟಿಸ್ಕೊಂಡ್ ಬಂದಿದ್ದೆ, ಅವಳು ಇಟ್ಕೊಂಡು ಎಲ್ದೇ ಬಿಟ್ಲು, ಟೈಟೇ ಆಗೋಯ್ತು ಅದು.
ಯಾಕೋ ನಮಗೆ ನಮಗೆಲ್ಲ
ಓಕೆ ಫೈನ್, ಈಗೇನು ಕಾಣ್ತಿಲ್ಲ.
ನೀನೆಲ್ಲ ನೋಡೋಕ್ಕಾಗಲ್ಲ ನೀನೇ.
ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ಕಾಣಂಗೆ ಕಟ್ಕೊಂಡ್ ಬಂದಿದ್ದೆ, ನೀನು ಇಟ್ಕೊಂಡು ಎಲ್ದಿದ್ದೆ, ಅದು ಹೋಗೇ ಬಿಡ್ತು.
ಹಾಂ,
ಹ್ಞೂ.
ಒಂಚೂರು ನೀನೇ ತಗೋ.
ಸಾಕಾ?
ಹ್ಞೂ,
ಲೇಸ್ ಇದು
ಫ್ಲೇವರ್ ಹೇಳ್ಬೇಕು, ಲೇಸ್ ಅಂತ ಹೇಳ್ಬೇಕು.
flavour yellow colour pack, sweet and spicy.
Yellow colour pack ಅಂತ ನಮ್ಮಲ್ಲಿ.
ಕರೆಕ್ಟಾ?
ರಾಂಗ್ ಅಷ್ಟೇ ಅದು ಫೈನಲ್. ಅದು ಯಾವುದು ಹೇಳಂಗಿಲ್ಲ. ರೈಟ್ ಆಗಿದೆ ಆಮೇಲೆ ಹೇಳು.
ಹ್ಞೂ. ಕುರ್ಕುರೆ.
Again Kurkure.
ಕುರ್ಕುರಲ್ಲಿ ಯಾವುದು?
Parrot green colour.
Okay, right.
Colour.
ಏನೇನು ಹೇಳು? ಯಾವ colour ಹೇಳು?
Parrot green.
ಹ್ಞೂ, Wrong.
Green colour.
Once first starting ಒಂದು ಕ್ಲಿಯರ್, ಪ್ಯಾರೆಟ್ ಗ್ರೀನ್ ಅಂದೆ.
Parrot green ಇದಕ್ಕೂ ಮುಂಚೆ ತಿದ್ದಿದ್ದು, ಇದು ಗ್ರೀನ್ ಕಲರ್.
ನೋ, ಎರಡು ಒಂದೇ ಕೊಟ್ಟಿದ್ದೆ ನಾನು.
ಎರಡು ಒಂದೇ.
ಎರಡು ಒಂದೇ ಫ್ಲೇವರ್ ಕೊಟ್ಟಿದ್ದೆ ಮುಂಚೆನೂ, ಇವಾಗಲೂ ಒಂದೇ ಫ್ಲೇವರ್ ಕೊಟ್ಟಿದ್ದು ನಾನು.
ಓ ಹೌದಾ?
ಹಂಗಾಗಿ ರಾಂಗು.
ಓಕೆ, ಅದು ಓಕೆ ಫೈನ್. ಬಿಂಗೋ. ಬಿಂಗೋ.
ರೈಟ್.
ಇದು ಫಸ್ಟ್ ಕೊಟ್ಟಿದ್ದೆ ಬಿಂಗೋನೆ. ಇದು ಈಗ ತಾನೇ ಕೊಟ್ಟಿದ್ದು ಬಿಂಗೋ.
ರಾಂಗ್.
ಹೌದಾ?
ರಾಂಗ್. ಫೈನಲ್ ಬಿಂಗೋನಾ?
ಬಿಂಗೋನೆ.
ಓ, ರಾಂಗ್.
ಹೌದಾ? ಇದಾಗಲೇ ಕೊಟ್ಟಿದ್ದು ಕುರ್ಕುರೆ.
ಯಾವುದು?
Spicy green colour, parrot green ಅಲ್ಲ, ಗ್ರೀನ್ ಕಲರು.
ರಾಂಗ್.
ನನಗೆ ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಮಾಡಿ ಅದನ್ನೇ ಕೊಡ್ತಿದ್ದಾರೆ ಗೈಸ್, ನಂಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ ಎಲ್ಲ ಗೈಸ್, ನೀವು ನೋಡಿದ್ದೀರಾ, ನೀವು ನೋಡಿ. ಹಾಂ, ತಡಿ ತಡಿ ತಡಿ. ಇದು
ಇದು ಸೀಬೆ ಹಣ್ಣು ಇಲ್ಲ ಹುಣಸೆ ಹಣ್ಣು.
ಯಾವುದು ಫೈನಲ್?
ಸೀಬೆ ಹಣ್ಣು.
ಯಾವ ಪ್ಯಾಕ್ ಕಲರ್ ಪ್ಯಾಕೆಟ್? ಪ್ಯಾಕೆಟ್ colour ಆಗಿದ್ರಿ.
ಅದೆಂಥದ್ದು ಶಾರ್ಟ್ ಅಂತ ಏನೋ ಬರುತ್ತೆ ಅದು. ಗ್ರೀನ್ ಕಲರು, ಗ್ರೀನ್ ಆ್ಯಂಡ್ ಬ್ಲ್ಯಾಕಲ್ಲಿ ಮಿಕ್ಸಲ್ಲಿದೆ.
ರೈಟ್, ಕರೆಕ್ಟ್ ಇದೆ.
ಇದು ಆಬ್ವಿಯಸ್ಲಿ ಎಲ್ಲರೂ ಕಂಡುಹಿಡಿತಾರೆ.
ಏ
ಜೇಮ್ಸ್.
ಓಕೆ. ಹ್ಞೂ,
ಇದು I think ಸಕ್ಕರೆನ ಅಥವಾ ಉಪ್ಪ ಇರಬೇಕು. ಸಕ್ಕರೆನೇ ಪುಡಿ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ಸರಿ.
ಓಕೆ, ಟೇಸ್ಟ್ ಮಾಡಿ.
ಆ ಹುಳಿ ಹುಳಿದು ಸೀಬೆ ಹಣ್ಣಿನ ತಿನ್ನೋಲ್ಲ, ಟೇಸ್ಟ್ ಗೊತ್ತಾಗ್ತಿಲ್ಲ. ಅಲ್ಲ, ಇದೇನೋ ಗೊತ್ತಿಲ್ಲ.
ಗೆಸ್ ಮಾಡಿ ಈಗ ಫೈನಲ್ ಮಾಡಿ. ರಾಂಗಾ ರೈಟ್?
ರಾಂಗ್ ರಾಂಗ್, ಗೊತ್ತಿಲ್ಲ.
ಓಕೆ, ನೋಡಿ ನೀವು ಫೈನಲ್ ನೋಡಿ. ಇದು ತೆಗೀರಿ. ಆಯ್ತು.
ಆಯ್ತಾ?
ಹಾಂ.
ಎಷ್ಟು ವಿನ್ನು? ನೋ ವೇ, ಎರಡೇ ವಿನ್ ಅಂತೂ ಅಲ್ಲ. ನಾನು ವಿಡಿಯೋ ನೋಡ್ತೀನಿ ಆಮೇಲೆ.
ನೋಡಿ.
ಸೊ ಇದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ, ಇದು ನನಗೆ ಗೊತ್ತಾಗಲಿಲ್ಲ. ಇದು ಸಕ್ಕರೆ ಥರ ಇತ್ತು. ಸೊ
ಬೆಲ್ಲದ ಪೌಡ್ರು, ಜಾಗ್ರಿ.
ಆ ಎರಡು ನಾನು ವಿನ್ ಆಗಿದ್ದೀನಿ ಅಂತ ಹೇಳ್ತಿದ್ದಾರೆ, ಆದರೆ ನಾನು ನಂಬಲ್ಲ, ನಾನು ಇನ್ನೂ ಜಾಸ್ತಿ ಆಗಿರ್ತೀನಿ. ಸೊ I hope ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಏನಾದರೂ ನೀವು ಚೂರಾದರೂ ಎಂಜಾಯ್ ಮಾಡಿದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥ ಒಳ್ಳೊಳ್ಳೆ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಬಾಯ್ ಬಾಯ್.